ಕೈಕಾಲು ನುಸಕತ್ತ ಹೋಗ್ಬರೋಣ.
ಏ ಮಂಗ್ಯಾನ ಮಗಳ, ನಿನ್ನ ಶಿರ್ಪಾದ ನೋಡಿದೆ ಅಲ್ಲ,
ಹ್ಮ್ ಕೆಟ್ಟ ನುಸಕತ್ತ ಕಾಲೆಲ್ಲ.
ನಡ್ಕೋತ ಹೋಗೋದು ಬೇಡ. ಒಂದ್ ಯಾವ್ದಾರ ಶಿಫ್ಟ್ ಯಾರ್ದಾರ ಕಾರ್ ಮಾಡ್ಕೊಂಡು ಹೋಗಿದ್ವಿ ಇಲ್ಲ.
ಬಾಡಿಗೆ ದೇವ್ರ ಹೋದ್ರ ಏನ
ಅಯ್ಯೋ, ನನಗೇನ್ ಗೊತ್ತ ಹಿಂಗೆಲ್ಲ ಆಗ್ತದಂತ ಹೇಳಿ.
ಈಗ ಹೆಂಗಾಗೈತೆ?
ದೇವ್ರ ಇಲ್ಲೇ ಭೇಟಿ ಆದ,
ಹ್ಮ್ ಕಾಲ ಗುಳ್ ನೋಡು ಹೆಂಗಿದ್ದಾವು. ಯವ್ವ
ದೇವ್ರ ಇಲ್ಲೇ ಭೇಟಿ ಆದ ನೋಡಿ ಬೇರೆ ನನಗೆ. ಬೀರ್ ದೇವ್ರ ಎಲ್ಲ ದೇವ್ರ ಇಲ್ಲೇ ಭೇಟಿ ಆದ.
ಯವ್ವ, ಎಲ್ಲ ಇಲ್ಲೇ ದೇವ್ರು ಇರ್ತಾವ, ನಾವು ನೆನದವ್ರ ಮನದಾಗ ಇರ್ತಾನವ.
ಹ್ಮ್ ಹ್ಮ್ ಹೌದೌದೌದು.
ಇದು ಇದು ಪಿಂಡ್ರಿ ಪಿಂಡ್ರಿ ಪ್ರೆಂಡ್ರನ್ ಮಾತು ಕೇಳಿ ನಾವು ಪೆಂಡ್ ಬಡ್ಕೊಂಡಂಗ ಐತಿ ಈಗ.
ಹಾಂ ಇವ್ರ ಮಾತ ಅಯ್ಯೋ, ಇವ್ರ ಮಾತು ಅಯ್ಯೋ ಅಯ್ಯೋ.
ತಿಂದದ್ದು ತಿನ್ನಾಕ ಹೋದ್ರ ಹೋಗಲ್ದ, ತಿಂದದ್ದು ಕರಗೋಲ್ದ.
ಹಾಂ ಏ ಇರ್ಲಿ ಇನ್ನ.
ಏ ಬೂಚ್ ಬರ್ದಂಗ ಆಗೈತಿ, ಸಂಡಾಸ್ ಬರೋಲ್ದ.
ಏ ಇನ್ನ ಎಷ್ಟು ಕಿಲೋಮೀಟ್ರ?
ನಾ ನೂರ ಐವತ್ತು ಕಿಲೋಮೀಟರ್ ಐತಿ.
ನಾವು ಅಲ್ಲಿ ನಾವು ಮನೆ ಹೋಗ್ಕೊಂಡು
ಏ
ಏ ಏ ಹೋಗ್ಕಣತ ಹೋಗ್ಕಣತ
ನಂಗೆ ಆಗಲ್ಲ, ನಡ್ಯಕ್ ಆಗಲ್ಲ ನಂಗೆ.
ಕೊಂಡ್ರ ಹೋಗುದಿಲ್ಲ.
ಅಲ್ಲ ಒಂದ್ ಎರಡು ಊರ್ ಬಿಟ್ಟು ಹೋದ್ರೆ ಯಾವ ಮೆಟ್ಲು ಹೊಡಿತಾನ ಊರಾಗ ನಮ್ಮನ್ನ. ನಡಿಲ ಹೋಗೋಣ ಮತ್ತೆ ಏನು
ಏನ ತಿಳಿದ ಊರಾಗ ಹೋಗಿ.
ಭಕ್ತಿ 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 ಭಕ್ತಿ.
ಶಿವ ಶಿವ.
ಏ ಭಕ್ತಿ ಮೋತ್ಯಾಕನ ನಿಮ್ಮ ಮಾಯಿ ತಗಡ ಕಾಲಾಗ ಗುಳ್ಳೆ ಅದಾವ. ಭಕ್ತಿ ಭಕ್ತಿ ಅತ್ತ ಮೂವತ್ತು ಕಿಲೋಮೀಟರ್ ಮತ್ತೆ ಅಲ್ಲಿ ಅಲ್ಯಾಕ ಹಂಗಲ್ಲ ಆತಿದ್ದಿ. ಇಲ್ಲಿ ನಿಂದ್ರಸ್ರು, ಅಲ್ಲಿ ನಿಂದ್ರಸ್ರು.
ಹಾ ಆಕೆಗೆ ಸಾಕಾದಾಗ ಅಟ್ಟ ಸಾಕತ್ತ, ನಮಗೆ ಏನಾರು ಸಾಕಾದಾಗ ಇಲ್ಲತ್ತ.
ಯವ್ವ ಯಪ್ಪ ಅಲ್ಲ ಹಾಂ ಯಪ್ಪ
ಅವಾಗ ದೇವ್ರ ಮೇಲೆ ಉಕ್ಕಿ ಹರಿತೈತಿ ಪ್ರೀತಿಕಿದು, ಉಕ್ಕಿ ಹರಿತೈತಿ ಉಕ್ಕಿ
ನೋಡ್ಲಿ. ಏ ಈಕಿ ನರ ಹೆಂಗೆದ್ದಾವ ನೋಡ್ಲಿ, ಇಲ್ಲಿ ನಡ್ದು ನಡ್ದು ನೋಡಿ ಇಲ್ಲಿ.
ನರದ ಅವನಕ್ಕೆ
ಯಪ್ಪ ಊರು ಎಲ್ಲಿ ಸನಿ ಐತಿ ನೋಡ್ರು. ಇಲ್ಲಿ ಗಾರ್ಡನ್ ಐತಿ, ಗಾರ್ಡನ್ದಾಗ ನೀರು ಸಿಗ್ತಾವ ನೋಡ್ರಿ.
ಸಿಗ್ತಾವ. ಏ ಇಲ್ಲ, ಇನ್ನೊ ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋಗುನು, ಡಾಬಾಕ್ ಹೋಯ್ತಿ ಊಟ ಮಾಡುನು, ಮತ್ತೆ ಇನ್ನ ಹಂಗ ನಡ್ಕೊತ
ಹ್ಮ್ ಹ್ಮ್
ಏ ಮಗನ ಅದನ್ನು ತಳಕೆ ದೇವ್ರಿಗೆ ಹೊಂಟ್ರಿ ಮಕ್ಕಳ ದಾಬಾದಾಗ ಊಟ ಬರ್ತಿರ್ತಾಳ.
ಹೋಗುನು. ಹಾಂ ಸ್ವಲ್ಪ ಹಾಂ ಡಾಬಾ ಅಲ್ಲೇನ ನಾವೇನ ಬೇರೆ ತಿನ್ನತ್ತೇವನು?
ಅವ್ರ ಯಪ್ಪ
ವೆಜ್ ಇವ್ರು ನೀ ತಿನ್ನಂಗಿಲ್ಲ,
ವೆಜ್ ಪ್ಯೂರ್.
ನೀನ್ ವೆಜ್
ಎಸ್.
ಏ ವೆಜ್ ಫೇವರ್ ಅದನ್ನೊಂದು ಹೇಳ್ತಾಳ ನೋಡಿ ಚಂದ ನಂಗೆ ವೆಜ್ ಫೇವರ್.
ನೀನ್ ವೆಜ್. ತತ್ತಿ ಮೇಲಿನ ಅಟ್ಟ ತಿತ್ತ ಒಳಗಿಂದಿಲ್ಲ.
ಅವತ್ತು ನಾ ಹೇಳ್ದಂಗ ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡ್ ಬಂದಿದ್ರೆ ಟೆನ್ಷನ್ ಇಲ್ದ ಹೋಗಿ ಬರ್ತಿದ್ದೀವು.
ನಾ ಅದಕ್ಕೆ ಎಣ್ಣೆ ಭಕ್ತಿ ಭಕ್ತಿ ಅಂತ.
ತತ್ತಿ ಒಳಗಿನ ತಿನ್ನಂಗಿಲ್ಲ, ಮೇಲಿನ ಅಟ್ಟ ಬಿಳಿದ ಅಟ್ಟ ತಿತ್ತ.
ಹಾ ಹೂ ತತ್ತಿ ನುಂಗ್ತಾಳಕಿ, ಹೂ ತತ್ತಿ ನುಂಗ್ತಾಳ.
ನಾನ್ ವೆಜ್ ಸಂಬಂಧ ಇಲ್ಲ ನಮ್ಗ.
ಅದ ಹಾಡೈತಿ ಗೊತ್ತನ?
ಹ್ಮ್
ಸಾಲ ಸೂಲ ಮಾಡಿ ಗೋವಾಕ್ ಹೋಗು ನಡಿ ಆಗೈತ್ ನಮ್ಮ ಬಾಳೆ. ಈಗ ಸಾಲ ಇಲ್ಲದ ದೇವ್ರಿಗೆ ಹೋಗಿ ಬರ್ತಿದ್ದೀವು.
ಏ ದೇವ್ರಿಗೆ ಹೊಂಟದೀವಿ, ಹಂಗೆಲ್ಲ ಮಾತಾಡಬೇಡ,
ಎಬ್ರಿ ಹೇಳಿ ಎಬ್ರಿ ತಗೋ ನೆನ ಜಬ್ರಿ
ಹಾ,
ಸ್ವಲ್ಪ ತಿಳಿಸಿ ಹೇಳ್ರಿ.
ತಿಂದೇನು ಕೊಬ್ಬರಿ.
ಹುಚ್ಚತೈತ್ರಿ
ಹಾ
ಯಾರಿಗೆ ಹತ್ತೈತ್ರಿ?
ಇವ್ರಿಗೆ.
ನಿಂದ ಹರಿಬದ ನಿಂದ.
ದೇವ್ರ ಭಕ್ತಿ ಇದ್ರೆ ಏನೂ ಆಗ್ತೈತ್ರಿ. ದೇವ್ರ ಭಕ್ತಿ ಇದ್ರೆ.
ಏ ಭಕ್ತಿ ಮೋತ್ಯಾಕನ ಬಿಡ್ಲೇನ ಅಂದ ಅವನು ಸೋಮ ನಮ್ಮ ಓಣ್ಯಾನ ಹುಡುಗತ್ತ ಸುಮ್ಮದನ ಮತ್ತ ನೀ ಬರೇ ಭಕ್ತಿ ಅನ್ನು, ನೀ ಅಂದಂಗ ನಮ್ಮ ಶಕ್ತಿನ ಹೋಗೈತಿ.
ನೀ ಭಕ್ತಿ ಏನಾತಿದಿ, ನಮ್ಮ ಶಕ್ತಿ ನಮಗತ್ತಿಲ್ಲ. ಹಾ ಏ ಮನ್ಯಾನವ್ರು ನಮ್ಮನ್ನ ನಂಬಿ ಕಳ್ಸ್ಯಾರ ಪಾಪ, ಹಂಗೆ ಮಾಡಕ್ ಹೋಗ್ಬೇಡ.
ಹಾ
ಹಾ, ಹುಡುಗಿಯರ್ಗ ಹಂಗೆಲ್ಲಾ ಮಾಡ್ಬಾರ್ದು.
ಹಾ ದೋಸ್ತ ನೀ ಹುಡುಗ್ಯಾರನ
ಹಾ ಹುಡುಗರಿಗೆ
ಹಾ,
ಹುಡುಗ್ಯಾರ ಅನ್ಬಾರ್ದು ನೀ ಹುಡುಗಿ ಅಲ್ಲ,
ಹಂಗೆಲ್ಲ ಮಾಡ್ಬಾರ್ದು.
ಹ್ಮ್
ದೋಸ್ತ್ ನೀನ, ಫ್ರೆಂಡ್.
ಹ್ಞೂ, ನಮ್ಮ ಮ್ಯಾಲ ನಿಮ್ಮ ಮನ್ಯಾಗ ವಿಶ್ವಾಸ ಐತಿ ಅಂತ ಕಳ್ಸ್ಯಾರ.
ಹಾ
ಹಾ ಅದಕ್ಕ ಹುಡುಗಿಯರ್ ಮತ್ ನನ್ ಇಲ್ಲಿ ಕರ್ಕೊಂಬಂದ್ ಬಯಾತೀರಿ ಇಬ್ರು.
ನೀನು ಬೇಯ್ದಲ್ಲ, ನೀನು ಹೊಡಿತೀನಿ.
ಹ್ಮ್
ಹಾ ಓಣ್ಯಾವ ಒಬ್ರನ ಅಂತಾನ ಓಣ್ಯಾಗ
ನಾನು ಆಕಾರ ನೋಡು, ನಮ್ದು ಆಕಾರ ನೋಡು.
ಏ ನಡ್ಲೆ, ಏನು ಮುಗಿತೇನು ಇನ್ನು? ಇಲ್ಲೇ ಇಲ್ಲೇ ಇರೋದಾ ಹಂಗೆ?
ಏ ಹಿಡಿ, ಕೈ ಹಿಡಿ ಅತ್ತ, ಕೈ ಹಿಡ್ದತ್ತ.
ಹಲೋ ಹೇಳ್ರಿ.
ಯವ್ವ
ನಡ್ರಿ ನಡ್ರಿ ಹೋಗಿ ನೋಡ್ರಿ.
ಎಬ್ಬಸ್ರಿ ಇವ್ರಿಗೆ.
ಯತ್ತ
ಏ ಹೇಳ, ನೀ ದೊಡ್ಡ ಇದನ್ನ ಮಾಡಬೇಡ, ಬಡಿತಿ ನೋಡಿ ಮತ್ತೆ.
ಯಪ್ಪ
ಸುಮ್ಮ ದೇವ್ರ ಹೋಗಿ ಜಗಳಾಡೋದು ಬೇಡ, ಸುಮ್ಮ ಹೋಗಿನ.
ಆ ಕೆಟ್ಟಾಗಿತ್ತು.
ಹಾಂ ಗೊತ್ತೈತಿಲ್ಲ, ಹಾಕೋ ಚಪ್ಪಲ್ ಹಾಕೋಣ. ಹೆಂಗೆ ಕುಡ್ದಾರತ್ಲೆ ಮಾಡ್ತಿಲ್ಲ ನಡೆ.
ಬರ್ರಿ ಬರ್ರಿ, ನಡ್ಯಾಕ ಬರಲ್ಲೇ.
ಹಾಂ ಅಲ್ಲಿ ಬಾ, ಗಾಡಿ ತರನ್ ಬಾ.
ಈಕಿನ ಹೊತ್ಕೊಳ್ಳೆ, ಆಕಿ ಬ್ಯಾಗ್ ಹೊತ್ಕೊಳ್ಳೆ.
ಬ್ಯಾಡ ಬೇಡ, ನಡ್ರಿ ಹೋಗೋಣ ಆ ಕಡೆ. ಏ ಅಲ್ಲಿ ಇನ್ನೂ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಐತಿ ಬಿಡೋಣ.
ಅವ್ವ ನಿನ್ನ ಮಾತು ಕೇಳಿ ಸಾಯಿದಾತ, ನಡ್ಯಾಕಾಗೋಲ್ದ. ನೀನು ಜೋಗ್ಯಾರ ಜೋಳ ಹೊರರ್ತಿ ಜೋತಾಡ್ಲತ್ತಿ ಯಪ್ಪ.
ನಂಗೆ
ಮತ್ತು ಪಾದಯಾತ್ರೆ ಹಂಗೆ ಇರ್ತದೆ, ಎ ಸಿ ರೂಮ್ನಾಗ ಇರ್ತದೆ ಪಾದಯಾತ್ರೆ.
ಹಾ ಇಲ್ಲ, ಆಕಿ ಹೋಗಿ ನಮಸ್ಕಾರ ಮಾಡೋಣ.
ಹಾಂ
ದೇವ್ರ ಒಮ್ಮೆ ಪ್ರತ್ಯಕ್ಷ ಆಗಿ ಇಟ್ಟಿಟ್ಟು ಬಂಗಾರ, ಇಟ್ಟಿಟ್ಟು ಬೆಳ್ಳಿ, ಇಷ್ಟು ರೊಕ್ಕ.
ಹಾಂ ಪಾ ಹಾಂ ಏನಂತ ಏನಂತ ಸುಸ್ತಾಗೈತಿ?
ಅಯ್ಯೋ
ಏನಂತ?
ಒರ್ಸ್ಕೊ ಒರ್ಸ್ಕೊ ಮುಖ ಒರ್ಸ್ಕೊ
ಸುಸ್ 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 ಆಗೈತ್ರಿಪ್ಪ.
ಏ ಬಾ, ಇನ್ನೊಂದಿಟ್ಟು ಬಾ, ಇನ್ನೊಂದಿಟ್ಟು ಬಾ.
ಏ ಇಲ್ಲ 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 ಇಲ್ಲ.
ಇಲ್ಲಿ ಅಲ್ಲಿ ನ್ಯಾಳ
ಸ್ವಲ್ಪ ಸ್ವಲ್ಪ ಅಲ್ಲೇ
ಹಾ
ನ್ಯಾಳ.
ನೀನು
ಏ ಹಿಡಿ ಹಿಡಿ ಆಕಿ. ಹ್ಞೂ, ನಮ್ಮನು ಕೊಲ್ತಾಳ, ತಾನು ಸಾಯ್ತಾಳ. ಹ್ಞೂ
ಹೇಳಿನು ಅದು.
ಏ ಹಿಡಿವಲೇ, ನನ್ನ ಮೇಲೆ ಭಾರ ಬೀಳ್ತಾಳಕ್ಕೆ. ಹಿಡಿದ್ರು ಮಾರಾಯ, ನನಗ ನಡಿದ್ರ ರಗಡಾಗೈತಿ.
ಏ ಹಿಡಿಯದ ಹಿಡಿದ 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 ಹಿಡಿದ.
ನಾವು ಇದು ಇದ್ರ ಮಾತು ಕೇಳಿದ್ರೆ ಆ ಹೆಣ್ಮಕ್ಳದ್ದು ಏನು ಗೊತ್ತಾನೆ, ಹಠ ಹಿಡಿದ್ರ ತಿಳಿನಿ ಘಟ ಹೋದ್ರು ಬಿಡುದಿಲ್ಲ ಅವ್ರ.
ಹಾಂ ಹಾಂ ಚಾಟ್. ಹೌದು ಹೌದು.
ಯಪ್ಪ
ಏನಂತ
ಏನಂತ? ಏ ಅಪ್ಪಿ ಅಪ್ಪಿ ಏ ಏ ಏ ಏ ಏ ಅಪ್ಪಿ, ಏ ನೀರು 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 ತೋರು. ಏ ನೀರು ತೋರು, ನೀರು ಬಾಟ್ಲಾಗ ನೀರು ಅದಾವ.
ನೀರ ತಡಿ ತಡಿ ಇದಾವ ನೋಡ್ತೀನಿ. ಇಲ್ಲ ಇಲ್ಲ
ಏ ಅದಾವ್ರಿ. ಏ ಏನಂತ?
ಅಯ್ಯೋ ನಂಗ್ ಸಾಕಾತ್ರಿಪ್ಪ.
ಸಾಕಾತ, ಇನ್ನೂ ನೂರು ಕಿಲೋಮೀಟ್ರ್ ಐತೆ.
ಹಾ ಹಾ
ಸಾಕಂಗಿಲ್ಲ ಅದು ಇನ್ನು ಮತ್ತೆ ಹೇಳಿದಿಲ್ಲ ನಡ್ಕೋತ ಹೋಗೋದು.
ಇಲ್ಲ ನಂಗ್ ನಡ್ಯಾಕ ಆಗೋದಿಲ್ಲ, ಇನ್ನ ಗಾಡಿ ತಗೊಂಡ್ ಹೋಗೋಣ.
ಹಾಂ
ಗಾಡಿ ಕರೆಸ್ರಿ.
ಏ ಏ ಹುಷಾರಾಗ. ಏ ಜಿತು, ನೀರು ನೀರು ಅಲ್ಲಿ ಮೆಟ್ಟ ಐತಿ ನೋಡ್ರಿ, ನೀರು ತೊಗೊಂಬೋಗು.
ಹಲೋ ಹಾಂ ಏ ಏ ಏ ನೋಡ್ತೀನಿ ನೀರು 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 ತೊಗೊಂಡ್ಬರ್ತೀರಿ.
ಏ ಯಪ್ಪ ನಂಗೆ ನೋಡುದು ಯಪ್ಪ ದೇವ್ರೇ. ಅವನು ಇದ್ರ ಮಾತು ಕೇಳಿ ನಾವು ಸಾಯ್ದಲ್ದ, ತಾವು ಸಾಯ್ದಲ್ದ, ನಾವು ಸಾಯ್ದ. ನೀರಿಲ್ಲ.
ನೀರಿಲ್ಲ ಅಲ್ಲಿ ಅಲ್ಲಿ ನೋಡಿ ಈಗ ಯಾರು
ಏ ಏ ಭಾಳ ಸುಸ್ತಾಗಿತ್ತು.
ಭಾಳ ಸುಸ್ತಾಗೈತೆ.
ಈಗ ನೀ ಬ್ಯಾಗಿನ ಮೇಲೆ ಮನಗಸ್.
ಮನ್ಕ ಇಲ್ಲಿ ಮನ್ಕೊ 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 ತ್ರಾಸ ಆಗತ್ತಂತೀರ.
ಮಕ್ಕು ಭಾಳ ತ್ರಾಸ ಆಗತ್ತಿದೆ.
ಹ್ಮ್
ಹೋಗೋಣ ವಾಪಸ್ ಮತ್ತೆ ಸುಮ್ಮ ಏನು ಮಾಡಬೇಡ.
ಈ ಕಡೆ ಹೊಳ್ಳಿ ಹೋಗೋಣ. ಏ ಹಿಡಿ.
ಹಲೋ ಹಲೋ ಅಣ್ಣ, ಅಣ್ಣ ಒಂದು ಸ್ವಲ್ಪ ತರಬ್ರಿ ಅಣ್ಣ, ತರಬ್ರಿ ಅಣ್ಣ, ಒಂದು ಸ್ವಲ್ಪ ತರಬ್ರಿ, ಭಾಳ ಸಮಸ್ಯೆ ಆಗೈತ್ರಿ ಅಣ್ಣ, ತರಬ್ರಿ.
ಓ ತರ್ಬ್ರಿ ಅಣ್ಣ, ತರ್ಬ್ರಿ. ಓ ತರ್ಬ್ರಿ ಅಣ್ಣ.
ಹಾಂ ಗಾಡಿ ಬರ್ತೀನಿ.
ಓ ಅಣ್ಣ ಸೈಡಿಗೆ ತರ್ಬ್ರಿ ಅಣ್ಣ.
ಏ ಹೋಗ್ರಿ ಸ್ವಲ್ಪ ಸೈಡ್ ತೋರ್ ಸೈಡ್. ಏ ಹೋಗಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊ.
ಅಣ್ಣ ಸೈಡಿಗೆ ತರ್ಬ್ರಿ ಅಣ್ಣ ರೀ. ಅಣ್ಣ ರೀ, ನಾವು ದೇವ್ರಿಗೆ ಹೊಂಟಿದ್ದೀವಿ ರೀ.
ಏನಾಗೈತಿಪ್ಪ?
ನಮ್ಮ ಫ್ರೆಂಡ್ ರೀ, ಇದು ಬಂದು ಚಕ್ರ ಬಂದು ಬಿದ್ದಾಳ್ರಿ ಅಣ್ಣ ರೀ. ಬರ್ರಿ ಅಣ್ಣ ರೀ.
ಹೌದಾ?
ನಮ್ಮ ನಮ್ಮ ನಾತತ್ ನಾವಿಲ್ಲಿ ಬಬ್ಲೇಶ್ವರದವ್ರಿ ಅಣ್ಣ ರೀ.
ಅವ್ರವ್ರು ಹೌದು, ಏನಾಗ್ತದೆ?
ಬರ್ರಿ ಅಣ್ಣ ರೀ.
ಅಣ್ಣ ಬರ್ರಿ, ಕಾಲು ಬಿಟ್ಟು ಬರ್ರಿ, ಬರ್ರಿ ಸ್ವಲ್ಪ ಇದು ಸ್ವಲ್ಪ
ಅಣ್ಣ ರೀ, ನಿಮ್ಮ ಕೈ ಮುಗಿತೀರಿ ಅಣ್ಣ ರೀ. ನಮ್ಮ ಫ್ರೆಂಡ್ ರೀ, ದೇವ್ರಿಗೆ ಹೊಂಟಿದ್ದೀವಿ ರೀ.
ಇರ್ಲಿ ಇಲ್ಲಿ ತೋರಿ. ಯಾವ ಯಾವ್ರಿಗೆ ಹೋಗ್ಬೇಕು ಈಗ?
ತಿರುಗಿ ಮತ್ತೆ ಸುತ್ತ ಬಂದೈತ್ರಿ, ಮತ್ತೆ ಭಾಳ ತಿರುಗಿ ಬಂದೈತ್ರಿ.
ನಾವು ದೇವ್ರಿಗೆ ಹೊಂಟಿದ್ದೀವಿ ರೀ.
ತೋರಿ ಹತ್ರ ಗಾಡಿಯಾಗ ಹತ್ರ ಅಲ್ಲಿ ಬಿಡ್ತೀನಿ ಬರ್ರಿ.
ಹಾಂ ಸ್ವಲ್ಪ ಆಯ್ತು.
ನಾನು ಆ ಕಡೆ ಊರಾಗ ಹೊಂಟೀನಿ, ಸರ್ಕಲ್ ತಂದು ಬಿಡ್ತೀನಿ ಬರ್ರಿ.
ಹಾಂ ಚಲೋ ಆತು ರೀ. ಓ ಇನ್ಕತನ ಎ ಸಿ ರೂಮ್ನಾಗ ಕುಂತೀರಿ, ಈ ಪಾದಯಾತ್ರೆ ಮಾಡತ್ತೀವಿ ಅಂತ ಸ್ವಲ್ಪ ಸುಸ್ತು ಬಂದೈತಿ.
ಹಾಂ, ಇರ್ಲಿ ಇರ್ಲಿ ಇರ್ಲಿ, ಬಿಸಿಲು ಐತಲ್ಲ, ಅದು
ಹ್ಞೂ
ಹೌದು ಹೌದು.
ಸಾವಧಾನ ನಡ್ರಿ.
ಹಾಂ ಸ್ವಲ್ಪ ಹತ್ತು
ಇಲ್ಲ ಇಲ್ಲ
ತೋರಿ ಬ್ಯಾಗ್ಗಳು ತೋರಿ, ಚಪ್ಪಲಿ ಹಾಕೋರಿ
ಇದು ತಗೋ
ಇಲ್ಲ ಬ್ಯಾಗ್
ಯಾರು.
ಚಪ್ಪಲಿ ತಗೋರಿ.
ನಾ ಹಿಡಿದಿರ್ತೀನಿ ಗಪ್ಪ.
ಹಾಂ ಇಲ್ಲ ಇಲ್ಲ
ನಾ
ಬರ್ರಿ ಬರ್ರಿ ನಡ್ರಿ ನಡ್ರಿ, ನೀವು ನಡ್ರಿ ಬರ್ರಿ. ಚಪ್ಪಲ್ ನೋಡಿ ಯಾರು.
ಚಲೋ ಅದಾರ ಅಣ್ಣ, ಅಣ್ಣ ಚಲೋ ಅದಾರ, ಚಲೋ ಅದಾರ.
ಬಾ ಬಾ ಹತ್ತು ಸಾವ್ಕಾಸ ಹತ್ತ ಸಾವ್ಕಾಸ.
ಹ್ಮ್ ಹ್ಮ್ ಹ್ಮ್
ಆರಾಮದಿಲ್ಲ? ಹುಷಾರದಿಲ್ಲ? ಹುಷಾರಿರ? ದವಾಖಾನೆ ಬತ್ತಿಲ್ಲ ಅಣ್ಣಾರ ಪಾಪ ಹೆಲ್ಪ್ ಮಾಡತ್ಯಾರ. ಏನ ನಿನ್ನ ಮಾತು ಕೇಳಿ ದೇವ್ರ ದೇವ್ರ ಅಂದ ಹೆಣ್ಣು ದೇವ್ರಿಗೆ ಹೋಗೋಣ ಹೆಣ್ಣು ದೇವ್ರಿಗೆ ಹೋಗೋಣ ಅಂದ್ ಹಿಂಗೆ ಆತ್ ನೋಡು.
ಹ್ಮ್ ಹ್ಮ್
ಏ ನಿದ್ದೆ ಮಾಡತ್ತೇನ ಲೇ ಜೀತಪ್ಪ.
ಏನಂತ ಏನಂತ
ಆ ಗಾಬ್ರಿ ಮಾಡಾಕತ್ತಾಳ ಅವ್ರ ಮನಿಗೆ ಫೋನ್ ರೀ ಮಾಡ.
ಏನ ಏನಾಗಲ್ಲ ತಗೋ, ಏನ ಆರಾಮ ಆರಾಮದಿಲ್ವಾ? ಹಲೋ,
ಹ್ಮ್
ಹ್ಯಾಪಿ ಹುಷಾರ.
ಎ ಸಿ ರೂಮ್ನಾಗ ಕುಂತಿದ್ದಿ, ಇಲ್ಲಿ ಬಂದ ಇದನ್ನ ಹಾಕಿತ್ತಲ್ಲ.
ಭಾಳ ಏಸಿನೂ ಚಲೋ ಅಲ್ಲ, ಒಂದು ಸ್ವಲ್ಪ ಹೊರಗಿನ ಜಗತ್ತು ನೋಡ್ಬೇಕು.
ಹ್ಞೂ ಇಲ್ಲ ಏನಾಗಿತ್ತು, ಇಲ್ಲೇ ಬಂದೈತಿ. ಸ್ವಲ್ಪ ನೀ ಗಾಬರಿ ಮಾಡಬೇಡಿ, ಸುಮ್ಮನೆ ಸ್ವಲ್ಪ.
ಯಪ್ಪ ನಾನು ದಿಕ್ಕ ದಿಕ್ಕ ಬದಲ ಬಿಡ್ತು, ಏನೂ ಗೊತ್ತಾಗಲ್ದು ನಾವು.
ಹಂಗ್ಯಾಕೆ ಮಾಡಿದ್ರಿ?
ಇಲ್ಲ ಬಂತು ಮುಂದೆ ನೆಕ್ಸ್ಟ್ ಸರ್ಕಲ್ ಅದೇ ನೋಡ್ರಿ, ಇಲ್ಲೇ ಆಸ್ಪತ್ರೆ
ಅಣ್ಣ ರೀ ಒಂದು ಸ್ವಲ್ಪ ಚಲೋ ದವಾಖಾನೆ ಇದ್ರೆ ತರ್ಬ್ರಿ ಅಣ್ಣ ರೀ.
ಇಲ್ಲೇ ಸರ್ಕಲ್ಗೆ ಐತಿ ನೋಡಿ, ಒಂದು ಆಸ್ಪತ್ರೆ ಐತಿ ಅಲ್ಲಿ.
ಇದ ಸರ್ಕಲ್ಗೆ ಐತ್ರಿ.
ಹಾಂ ಬರೋಣ ಸ್ವಲ್ಪ.
ಹಾಂ, ಚೌದ್ರಿ ಹಾಸ್ಪಿಟ್ಲ್ ಅನ್ರಿ ಅದು.
ನೀವು ದೇವ್ರು ಬಂದಂಗೆ ಬಂದೆ ನೋಡ್ರಿ ಅಣ್ಣ.
ದೇವ್ರ ದೇವ್ರನ ಮತ್ತೆ ಅವ್ರು ಒಬ್ಬರು ದೇವ್ರ ಯಾರನ್ರ ಒಬ್ರನ್ನ ಕಳ್ಸಿರ್ತಾನಂತ ಪುಣ್ಯದವ್ರನ್ನ.
ಹಾಂ ದೇವ್ರು ಮತ್ತೆ ಹೌದು. ಹಾಂ ಹೌದು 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 ಹೌದು.
ಮತ್ತು ಅವನ ಪುಣ್ಯದಿಂದನ ಮತ್ತೆ ಪಟ್ನ ಗಾಡಿ ಸಿಕ್ತು ಪಾಪ.
ಎಲ್ಲ ಇದು ಹ್ಞೂ.
ಎಲ್ಲ ಫ್ರೆಂಡ್ ಸರ್ಕಲ್ ಕೂಡ ಹೊಂಟೀವ್ರಿ ಅಣ್ಣ. ನಮ್ಗೆ ಫ್ರೆಂಡ್ಸ್ ರೀ ನಾವೆಲ್ಲ ರೀ.
ಹೌದಾ?
ಹ್ಞೂ ರೀ. ಅವ್ರು ಬಿಡತೈತೇನ? ಇಲ್ಲ ಏನಾಗೋದಿಲ್ಲ ಅಲ್ಪಿ.
ನೆಕ್ಸ್ಟ್ ಐತಿ.
ಹಾಂ
ಏನಾಗಲ್ಲ ಏನಾಗಲ್ಲ, ಬಂತು ತಡ್ರಿ ಆಸ್ಪತ್ರೆ ಬಂತು, ಅಲ್ಲಿ ಆಸ್ಪತ್ರೆಗೆ ತೋರಿಸ್ರಿ.
ಅಂಜು ಅಂಜು
ಏನಾರು.
ಹೆಣ್ಮಕ್ಳು ದಗದ ಕುರ್ಸಾಲೆ ಅಪ್ಪಿ ತಲೆ ಕಟ್ಕೋತೇನಿದ್ರೆ ಹಿಂಗೆ ಮಾಡ್ಕೊ ಹಿಂಗೆ ಮಾಡ್ಕೊ.
ಅಪ್ಪ ದೇವ್ರೆ, ಏನೂ ಆಗ್ಬಾರ್ದಪ್ಪ.
ಆಗೈತೆ ಆಗೈತೆ ಎಲ್ಲ ಏನೂ ಆಗಿಲ್ಲ ತಗೋ, ಎಲ್ಲ ದೇವ್ರು ಬರೋಬ್ಬರ ಮಾಡ್ತಾನೆ ಎಲ್ಲ.
ಏ ಎಲ್ಲ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರ ಸಮಾನ ತಿಳಿಬೇಕ.
ನಾ ಏನು ಮಾಡತ್ತಾನೆ ಮತ್ತೆ?
ಮತ್ತು ಏನು ಆ ಕಡೆ ಮೋತಿ ಮಾಡ್ತಿಲ್ಲ ಮಗನ.
ಮತ್ತೆ ದೂರ ಕೂತಾನೆ ನಾನು.
ಹಾಂ, ನಾವು ಇನ್ನೊಬ್ಬರು ಅಕ್ಕ ತಂಗಿಯರಿಗೆ ಹೆಲ್ಪ್ ಮಾಡಿದೀವಿ ಅಂದ್ರೆ ನಮ್ಮ ಅಕ್ಕ ತಂಗಿಯರಿಗೆ ಹೆಲ್ಪ್ ಮಾಡಕ್ಕೆ ದೇವ್ರೊಬ್ಬರು ನೋಡ್ಸಿರ್ತಾನೆ.
ನಾ ಹೆಲ್ಪ್ ಮಾಡೇನಿ ಮತ್ತೆ. ನಾನು ಗಾಡ್ಯಾಗ ನಾನೇ ತಂದು ಹಾಕೀನಿ ಆಂಬುಲೆನ್ಸ್ ಆಂಬುಲೆನ್ಸ್ ಇರ್ಲಿ
ಹ್ಞೂ, ಆಂಬುಲೆನ್ಸ್ ತಾನಗತಿ, ಆಂಬುಲೆನ್ಸ್ ಅಲ್ಲಿ ಕಾರ.
ಕಾರ್ ಅಂದ್ರೆ ಹಂಗೆ ಹಾಕೀನಿ ಅಂತ ಗೊತ್ತಾತು.
ಹಾಂ
ಹಾಕೇನಿಲ್ಲ ನಾನು ಎಬಿಸಿ ಹಾಕೀನಿಲ್ಲ.
ಹಾಂ ಅವಿ ಹುಷಾರಿರಾ?
ಹಾಂ ನೋಡ್ಕೋ, ಕೇಳು ಸ್ವಲ್ಪ, ಗೊತ್ತಾಗಲ್ಲ ಅವ್ರು ನಿನಗೂ.
ಹ್ಞೂ
ನಾನು ಮಾಡೀನಿ ಹೆಲ್ಪ್, ನಿಂಗೆ ಅಟ್ಟ ಮಾಡಿಲ್ಲ.
ಯಪ್ಪ ದೇವ್ರೇ ಭಗವಂತ, ಏನೂ ಆಗಬಾರ್ದಪ್ಪ ಅಂಜಾಕಾಗ.
ಹ್ಞೂ ಏನೂ ಆಗಿಲ್ಲ, ಎಲ್ಲ ಬರುವೈತಿಲ್ಲಲ್ಲ ನೋಡೆಲ್ಲ ಬರುವ ಸುಮ್ಮನೆ ಇರಲಿ, ಭಾಳ ಅಂಜ್ಬೇಡ.
ಹ್ಞೂ,
ಎಲ್ಲ ಹಿಂಗೆ ಮಾಡಿ ಇದ್ರ ಮಾಡ್ತೀನಿ ಎಲ್ಲ. ಅವ್ರಿಗೇನೂ ಅನ್ನಂಗಿಲ್ಲ ಅವ್ರು. ಎಲ್ಲ ಎಲ್ಲ ದಿವಸ ಕಾಯಿಪಲ್ಲೆ ತಿಂತಾಳ, ಏನೋ ಚಿಕನ್ ಮಟನ್ ಏನು ತಿನ್ನಂಗಿಲ್ಲ, ಗೊತ್ತಾತು.
ಅಳಬೇಡ ಅಳಬೇಡ, ಏನೂ ಆಗುದಿಲ್ಲ, ಆರಾಮಾಕತ್ ನಿನಗೆ, ಅಳಬೇಡ ಅವಿ, ಅಳಬೇಡ ಅವಿ, ಆರಾಮಾಕತ್ ನೀ ಅಳಬೇಡ.
ಇಲ್ಲ ಹ್ಞೂ
ಹಾಂ ಅಣ್ಣಾರಿ ಸಾವಕಾಶ ರೀ ಅಣ್ಣಾರಿ, ಒಂದು ದಡಿಗೆ ಬರೋಣ ಸಾವಕಾಶ ನೋಡ್ರಿ.
ಶಕ್ತಿ ಬೇಕು, ಶಕ್ತಿ. ಕಾಯಿಪಲ್ಲೆ ತಿಂದ್ರೆ ಎಲ್ಲಿ ಶಕ್ತಿ ಬರ್ತೈತಿ? ಏನು ಹೇಳ್ತೀರಿ ನೀವು? ಚಿಕನ್ ಮಟನ್, ಚಿಕನ್ ಮಟನ್ ತಿಂದ್ರೆ ಶಕ್ತಿ ಬರ್ತೈತಿ.
ಕಾಯಿಪಲ್ಯದಾಗ ಶಕ್ತಿ ಐತು. ಏ ಯಮನೆ, ನಾವು ಎಂದಿನ ಹಿಡ್ದು
ಏನ ತತ್ತಿನೂ ತಿನ್ನಂಗಿಲ್ಲ ಇಷ್ಟು ಅಂದ್ರು ಸಸ್ಯಾಹಾರಿ ಇವರು, ಸಸ್ಯಾಹಾರಿ ಪ್ರಿಯರು.
ಹಾಂ ಹಂಗೆ ಇರ್ತಾರಲ್ಲ ಒಬ್ಬೊಬ್ರದ್ದು ಐದು ಬಾಳ ಸಮಾಧಾನ
ಸಸ್ಯಾಹಾರಿ ತಿಂದು ದೇವಸ್ಥಾನಕ್ಕೆ ಹೊಂಟ್ರಾರ, ಅವ್ರಿಗೆ ಶಕ್ತಿ ಇಲ್ಲ. ನಾವು ಎಲ್ಲ ಚಿಕನ್ ಮಟನ್ ಎಲ್ಲ ತಿಂದು ಬರ್ತೀವಿ.
ನೋಡಪ್ಪ. ಇದು ಜಗತ್ತ, ಇದು ಕಲಿಯುಗ.
ನಾವು ಹೆಂಗ ಅಂತೀವಿ, ಶಕ್ತಿ ಬೇಕದು.
ಏ ಯಮನೆ, ಇದು ಕಲಿಯುಗ.
ಹ್ಞೂ ಹ್ಞೂ
ಇಲ್ಲಿ ಜಗತ್ನಾಗ ಸುಳ್ಳು ನಡೆಯೋರಿಗೆ ಕಾಲ ಐತಿ ವಿನಃ ಸತ್ಯ ನಡೆಯೋರ್ ಕಾಲ ಇದಲ್ಲ.
ಹಾಂ ಅದು ಒಂದು ನೀ ಹೇಳೋದು ಕರೆಕ್ಟ್ ಐತಿ.
ಹಾ, ಎಷ್ಟು ಸತ್ಯದಿಂದ ನಡೀತಿಲ್ಲ ದೇವ್ರನು ಹಂಗ ಮಾಡ್ತಾನೆ ನೋಡ.
ಆದ್ರೆ
ಕಾಲ ಗುಳ್ಳಿ ಹಬ್ಬಿಸ್ಕೊಂಡು ಹೆಣ್ಣು ದೇವ್ರಿಗೆ ಹೋಗಿ ಬರೋಣ ಅಂತೇಳಿ ಕಷ್ಟಪಟ್ಟು ನಮ್ಮನ್ನೆಲ್ಲ ಖರ್ಚು ಮಾಡಿ ಕರ್ಕೊಂಬಂದಳ, ನಮಗೆಲ್ಲ ಟಯಲ್ ಕೊಡ್ಸಿಳು, ಡ್ರೆಸ್ ಕೊಡ್ಸಿಳು.
ಹ್ಞೂ ಹಾಂ ಈಕೆ ಹಾಕ್ಯಾಳ ಕರೆಕ್ಟ್.
ಈಗ ಈಕಿನ ಮಕ್ಕೊಂಡ್ಳು. ಈಗ ಏನು ಮಾಡೋದು?
ಹ್ಞೂ ಹೌದು ಹೌದು.
ಮತ್ತು ದೇವ್ರು ಹೆಂಗದ ಅನ್ನೋದು
ಮತ್ತು
ಮತ್ ನೋಡ್ರಿ ಸರ್ಕಲ್ ಇದೆ, ಸರ್ಕಲ್ ಇಲ್ಲಿದೆ, ಸೈಡ್ ತೊಗೊಂತೀನಿ ಈಗ
ಅದೇ ಸರ್ಕಲ್ ಅನ್ರಿ. ಹಾಂ, ಇಲ್ಲೇ ಸೈಡ್ ತರಬ್ರಿ ಅಣ್ಣ ರೀ.
ತರ ಅಲ್ಲೇ ತರ ಅಲ್ಲೇ ತರ.
ಹಾಂ ರೀ,
ಸೈಡ್ ತೊಗೊಂಡು ತಡ್ರಿ ಒಂದಿನ.
ನೀವು ಮುಂದೆ ಹೊಂಟ್ರೇನ್ರಿ?
ಹಾಂ, ನಾವು ಮತ್ತೆ ಬೇರೆ ಕಡೆ ಹೋಗಿ.
ಇಲ್ಲಿ ಇಲ್ಲಿ ಬಸ್ ಬರ್ತಾವಲ್ರಿ ನಮ್ಮ ಬಬಲೇಶ್ವರಕ್ಕೆ ಹೋಗಾಕ್ರಿ.
ಹಾಂ, ಎಲ್ಲ ಬರ್ತಾವೆ, ಸ್ಟಾಪ್ ಆಗಿ.
ಹಾಂ ಆಯ್ತು
ಓ ಇಲ್ಲೇ ಇಲ್ಲೇ ತರ ದಂಡ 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 ದಂಡ.
ಜೀಜೆ, ಏ ಜೀಜೆ ಇಳಿದು ಇಲ್ಲೇ ಹೋಗುನು.
ಹ್ಞೂ ಹಾಂ ಈಗ ಇಳಿಸು ಮೊದಲು, ಇಳಿಸ ಹೋಗಿರೋ ಮೊದಲು.
ಜೀಜೆ ನಾ ಬೀಬಿ ಹಂಗಾತ.
ಹ್ಞೂ ಹಾಂ ಓಕೆ ಓಕೆ ಇಲ್ಲ ಹಂಗೆ.
ಇದು ಅಂಜು, ಎ ಎ ಎ ಎ ಅನ್ನೋನು.
ಹ್ಞೂ ಹ್ಞೂ ಎಸ್
ಹಾಂ ಹುಷಾರಾಕಿಲ್ಲಪ್ಪ, ಊರಿಗೆ ಹೋಗೋಣ, ಊರಿಗೆ ಹೋಗೋಣ. ಹಾಂ ತರಬ್ರಿ ಅಣ್ಣಾರ ಇಲ್ಲೇ.
ಓಕೆ ಓಕೆ
ಇಲ್ಲೇ ಇಲ್ಲೇ.
ಹಾಂ ತರ.
thanks ಅಣ್ಣ, thanks.
ಹಾಂ, ಯಾವ್ರಿಗೆ ಹೊಂಟಿದ್ರಿ?
ನಮ್ಮ ಫ್ರೆಂಡ್ ರೀ ಹೆಣ್ಣು ದೇವ್ರ ಐತೆ ಅಂತ ಹೇಳಿ ಬಿಜಾಪುರ ಆಚೆ ಕಡೆ ಐತೆ ಹೆಣ್ಣು ದೇವ್ರು ಬಂದಿದ್ದೀವಿ ರೀ.
ಬಿಸಿಲದ ನೋಡ್ಕೊಂಡು ಹೋಗ್ಬೇಕಲ್ಲ, ನಮ್ಮನೆ ಆರಾಮ್ ತಪ್ಸ್ಕೊಂಡು ಹೋಗೋ ಅವಶ್ಯಕತೆ ಏನಿತ್ತು?
ಇಲ್ರಿ ಅಪ್ಪಾಜಿ, ಅದು ಏನಾತಂದ್ರೆ ಆಕಿಗೆ ರಗಡ್ ತಿಳಿಸಿ ಹೇಳಿದ್ವಿ ನಾವು, ಹೇಳಿದ್ರೆ ಕೇಳಿಲ್ಲ. ಇಲ್ಲ ನಾವು ಹೋಗುನು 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 ಅಂತೇಳಿ ಅವ್ರ ಮನ್ಯಾಗ ಜಗಳ ಮಾಡಿ ನಮ್ಮ ಜೋಡಿ ಜಗಳ ಮಾಡಿ, ನೀವು ದೇವ್ರಿಗೆ ಬರಲಿಲ್ಲ ಅಂದ್ರೆ ನನ್ನ ಫ್ರೆಂಡ ನೀವು ಅಲ್ಲ ಅಂದಲ್ರಿ.
ಕೇಳಿ ಕೇಳಿ.
ಅಣ್ಣನ ಯಾಕಿದ್ರಿ ಇರೋಲ್ಲಕತ್ತೇಳಿ ನಾವು ಮನ್ಯಾಗೆಲ್ಲ ಹೇಳ್ಕೊಂಡು ಬಂದೇವ್ರಿ. ಅದಕ್ಕೆ ನನಗೆ ಈಗ ತಿಳಿಲ್ಲ ಅದೈತ್ರಿ.
ದೇವ್ರ ನೆನದವ್ರ ಮನದಾಗಿರ್ತಾನೆ. ಅಲ್ಲಿ ದೇವ್ರು ಇಲ್ಲಿ ದೇವ್ರು ಅನ್ನೋಕ್ಕಿಂತ ನೆನದವ್ರ ಮನದಾಗಿರ್ತಾನೆ. ಗುಡಿ ಕಟ್ಟಿ ದೊಡ್ಡ ದೇವಸ್ಥಾನ ಮಾಡಿ ದೇವ್ರ ಐತಿ ಒಪ್ಕೋತೀವಿ, ಆದ್ರ ಆ ದೇವ್ರಿಗೆ ಅನುಕೂಲ ಕೊಟ್ಟನ ಭಗವಂತ. ಇವತ್ತಿನ ಜಗತ್ನಾಗ ಇದು ಕಲಿಯುಗ, ಅನುಕೂಲ ಕೊಟ್ಟಾನ. ಎಲ್ಲರೂ ಹೋಗಿ ಅನುಕೂಲ ಪ್ರಕಾರ ಹೋಗಿ ಒಂದು ಗಾಡಿ ಇರ್ಬೋದು, ಬಸ್ ಇರ್ಬೋದು, ಹೋಗಿ ದರ್ಶನ ಮಾಡ್ಕೊಂಡು ಅವನ ಪೌಳ್ಯಾಗ ಉಳ್ಳಾಡಿ ಬಂದ್ರ ಅದು ಒಂದು ಭಕ್ತಿ ಹತ್ತ ಆಕೈತ್ರಿ.
ಅಂದ್ರೆ ಗಾಡ್ಯಾಗ ಹೋಗಂತೀರ?
ಗಾಡ್ಯಾಗ ಹೋಗಿ ಬಂದು ಈ ರೀತಿ ಕೈಯ ಕಾಲ ಸುಟ್ಕೊಂಡು ಯಾರಾದ್ರ ದೇಹ ದಂಡಿಸ್ಕೊಂಡು ಭಕ್ತಿ ಮಾಡ್ತಾರೇನು? ಇಲ್ಲ. ಮುಂಜಾನೆ ಒಂದು ಹತ್ತು ನಿಮಿಷ, ಸಂಜೆ ಮಾಡಿ ಒಂದು ಹತ್ತು ನಿಮಿಷ
ಹ್ಮ್
ಆ ದೇವ್ರ ನಾಮಸ್ಮರಣೆ ಏಕ ಮನಸ್ಸಿನಿಂದ ಮಾಡಿದ್ರ ಆ ಭಗವಂತ ಇಲ್ಲೇ ಬರ್ತಾನ್ರಿ. ಅಷ್ಟು ಇವು ಸಣ್ಣ ನಮಗೆ ತಿಳಿಲಿಲ್ಲ, ಗೊತ್ತಾಗಿಲ್ರಿ. ಅದಕ್ಕೆ ದಯವಿಟ್ಟು ಎಲ್ಲ ಕನ್ನಡ ಜನತೆಗೆ ನಾನು ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನಾವು ವಿಡಿಯೋ ಮಾಡುವ ಉದ್ದೇಶ ಏನಪ್ಪಾ ಅಂದ್ರೆ, ದೇವ್ರಿಗೆ ಹೋಗ್ರಿ, ದೇವ್ರಿಗೆ ಹೋಗೋದು ಕೆಟ್ಟ ಅಂತಲ್ಲ, ದೇವ್ರಿಗೆ ಹೋಗೋದು ದೇವ್ರಿಗೆ ಹೋಗೋದು ತಪ್ಪು ಅಂತ ನಾವ್ ಹೇಳಂಗಿಲ್ಲ. ಆದ್ರೆ ದೇವ್ರಿಗೆ ಯಾವ ರೀತಿ ಹೋಗ್ಬೇಕು ಅನ್ನೋದು ಈ ವಿಡಿಯೋ ಮುಖಾಂತರ ನಾವು ಮೆಸೇಜ್ ಅನ್ನ ಹೇಳಕ್ ಹೊಂಟಿದೀವಿ.
ಅಂದ್ರೆ ತ್ರಾಸ ಮಾಡ್ಕೊಂಡು ಹೋಗ್ಬೇಡ್ರಿ ಅನ್ನೋದು ಉದ್ದೇಶ.
ಈ ತ್ರಾಸ್ ಮಾಡ್ಕೊಂಡು ಹೋಗ್ಬೇಡ್ರಿ. ದೇವ್ರ ಎಲ್ಲಾ ತರ ಸೌಕರ್ಯ ಕೊಟ್ಟಾನ, ಮೊಬೈಲ್ ಕೊಟ್ಟಾನ, ಗಾಡಿ ಕೊಟ್ಟಾನ, ಆ ರಸ್ತೆ ತೋರ್ಸು ಗೂಗಲ್ನಾಗ ಮ್ಯಾಪ್ ಕೊಟ್ಟಾನ, ಎಲ್ಲಾ ತರ ಅನುಕೂಲ ಐತಿ. ಆರಾಮ್ಸೆ ಹೋಗಿ ಆರಾಮ್ಸೆ ಬರಿ.
ಅಂದ್ರೆ ದೇಹ ದಂಡಿಸ್ಕೊಂಡು ಹೋಗ್ಬೇಡ್ರಿ, ದೇವ ದೇವಸ್ಥಾನಕ್ಕೆ ಹೋಗ್ಬೇಡ್ರಿ.
ಹಾ, ದೇಹ ದಂಡಿಸ್ಕೊಂಡು ಯಾರು ದೇವಸ್ಥಾನಕ್ಕೆ ಹೋಗ್ಬೇಡ್ರಿ. ನಿಮ್ಮ ಭಕ್ತಿಯಿಂದ ಹೋಗಿ, ಭಕ್ತಿಯಿಂದ ಅವನ ಪೌಳ್ಯಾಗ ಒಂದ್ ದಿನ ಎಲ್ಲ ಎರಡು ದಿನ ನಿಂತು ವಸ್ತಿ ಮಾಡಿ ಬರ್ರಿ ಅಂತ ಹೇಳ್ತಾ ಈ ವಿಡಿಯೋದ ಮುಖಾಂತರ ನಿಮ್ಗೊಂದು ಮೆಸೇಜ್ ಕೊಡ್ಬೇಕಂತ ನನಗೆ ಇಷ್ಟ ಆಗಿತ್ತು, ಕೊಟ್ಟಿದ್ದೀನಿ.
ವಿಡಿಯೋ
ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ತಡೆಗಳಾಗಿದ್ರೆ ಕ್ಷಮಾ ಮಾಡಿ.
ಕ್ಷಮಿಸ್ಬೇಕು. ಹ್ಮ್
ಆ ವಿಡಿಯೋ ಸರಿ ತಪ್ಪು ಅನ್ನೋದು ಕಮೆಂಟ್ ಮುಖಾಂತರ ನಮ್ಗೆ ಹೇಳ್ರಿ ಅಂತ ಹೇಳ್ತಾ, ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ, ನಮಸ್ಕಾರ.